அவள பண உடுப்போம் இல்லந்தை கலசல் கல்சோ கல்ஸ்ல ரிப்போர்ட் ஏன் பத்து கோத்தீஸ் ஐட்டம்ஸ் ஆர் அன்ஃபிட் ஃபார் எக்ஸாமினேஷன் அத்தியாச்சார ஜாக ಮಸರ್ ಮಾಡಿಲ್ಲ ಆವಾಗ ಗೃಹ ಮಂತ್ರಿ ಅಶೋಕ ಹೇಳ್ಬೇಕು ಈ ಕಿತಾಪತಿ ಭೂಪತಿ ತಿರುಪತಿ ವೆಂಕಟಾಚಲಪತಿ ಗಜಪತಿ ಇವನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ ಸಂತೋಷ್ ರಾವ್ ಡಾಕ್ಟ್ನಿ ಹೇಳ್ತಾರೆ ಅವನಿಗೆ ಪಿಮೋಸಿಸ್ ಕಾಯಿಲೆ ಇದೆ ರೇಪ್ ಮಾಡಕ್ಕೆ ಆಗೋದಿಲ್ಲ ಅಂದು ಡಾಕ್ಟ್ರಿ ಹೇಳ್ತಾರೆ ಆ ನ್ಯಾಯಾಧೀಶರು ಜಡ್ಜ್ಮೆಂಟಲ್ಲಿ ಬರೆದಿದ್ದಾರೆ ಇಟ್ಸ್ ಅ ಟೈಂಟೆಡ್ ಇನ್ವೆಸ್ಟಿಗೇಷನ್ ಫೇಕ್ ಇನ್ವೆಸ್ಟಿಗೇಷನ್ ಬೋಗಸ್ ಇನ್ವೆಸ್ಟಿಗೇಷನ್ ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿದ್ದಾರೆ ನೋಡಿ ಈಗ ಮಾವ್ತಾ ಅವರು ತಂಗಿ ಡಬಲ್ ಮರ್ಡರ್ ಕೇಸು ತಲೆ ಮೇಲೆ ಕತ್ತಿ ಬರುತ್ತೆ ಅದು ಉಪ್ಪು ತಿಂದವನು ನೀರು ಕುಡಲೇಬೇಕು ನೋಡಿ ಅವಹರಣ ಅತ್ಯಾಚಾರ ಕೊಲೆ ಊತ ಹಾಕೋದು ಇದು ಐವತ್ತು ವರ್ಷದ ಸುದ್ದಿ ವೇದವಲ್ಲಿ ಪದ್ಮಲತಾ ಸೌಜನ್ಯ ಯಮುನಾ ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು ಹೋರಾಟ ಇದು ಹೊಸದಲ್ಲ ಕಳೆದ ಎರಡು ತಿಂಗಳಿಂದ ಒಬ್ಬ ಎಫ್ ಐ ಆರು ಸಿಟ್ಟು ಮತ್ತೆ ಮೂಳೆಗಳು ಬುಡೆಗಳು ಸ್ಕಲ್ಸ್ ಅಂಡ್ ಬೋನ್ಸ್ ರಾಡಾರ್ಸ್ ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ ಅವನು ಮುಸುಕಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ ಅವನು ಯಾವತ್ತು ಚಿನ್ನ ಆದ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡಿಬಿಟ್ಟ ನಿಜ ಸುಳ್ಳು ಆಯ್ತು ಸುಳ್ಳು ನಿಜ ಆಯ್ತು ಈಗ ಹತ್ತು ಹದಿನೈದು ದಿವಸಗಳೆಲ್ಲ ಬರೋ ಸುದ್ದಿ ಗಡಿವಾರ್ ಬಂಧನ ಜೈಲು ಇದು ಹತ್ತು ದಿವಸದಿಂದ ಬರ್ತಾ ಇದೆ ಈಗ ಇಂಗ್ಲಿಷ್ ಅಲ್ಲಿ ಒಂದು ಗಾದೆ ಹೇಳ್ತಾರೆ ಡೆಮನ್ಸ್ ರಿಸೈಟ್ ಸರ್ಮನ್ ಅಂದು ಈಗ ಡೆಮನ್ಸ್ ಅಂದ್ರೆ ರಾಕ್ಷಸರು ರಿಪಬ್ಲಿಕ್ ಟಿವಿ ಸ್ವರ್ಣ ಟಿವಿ ಪವರ್ ಟಿವಿ ಟಯರ್ ಟಿವಿ ಎಲ್ಲಾನು ಲಯರ್ ಟಿವಿ ಇದು ಬರ್ತಾ ಇದೆ ಈಗ ಇವರನ್ನ ಕೊಂದವರು ಯಾರು ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ ಮ ಸೌಜನ್ಯ ಕೇಸನ್ನು ತಗೊಳ್ಳೋಣ ವೇದವಲ್ಲಿ ಕೇಸು ಇವತ್ತುವರೆಗೆ ಸಿ ರಿಪೋರ್ಟು ಪದ್ಮಲತಾ ಕೇಸು ಸಿ ರಿಪೋರ್ಟ್ ಯಾನೆ ಮೌತ ಕೇಸು ಸಿ ರಿಪೋರ್ಟ್ ಬೇರೆ ಎಲ್ಲಾನು ಬಿ ರಿಪೋರ್ಟ್ ಒಂದೇ ಕೇಸು ಚಾರ್ಜ್ ಶೀಟು ಅದು ಸೌಜನ್ಯ ಅದು ಸೌಜನ್ಯ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಛತ್ರಿ ಅಂಬ್ರಲ್ಲ ಪುಸ್ತಕ ಚೊಪ್ಪಲಿ ಹಾಕ್ಕೊಂಡಿದ್ದಾಳೆ ಚೂಡಿದಾರು ಒಲ ಉಡುಪು ಹಾಕ್ಕೊಂಡು ಕಾಲೇಜಿಗೆ ಹೋಗ್ತಾಳೆ ಹದಿನೇಳು ವಯಸ್ಸು ನಾಲ್ಕು ಹದಿನೈದು ಗಂಟೆಗೆ ಬಸ್ ಎಳಿತಾಳೆ ಅಲ್ಲಿಂದ ಅವ್ರ ಮನೆ ಇಪ್ಪತ್ತೈದು ಮೀಟ್ರು ಕೈಯಲ್ಲಿ ಛತ್ರಿ ಇತ್ತು ಪುಸ್ತಕ ಇತ್ತು ಚೊಪ್ಪಲಿ ಇತ್ತು ಒಲ ಉಡುಪಿತ್ತು ಏಳು ಗಂಟೆವರೆಗೆ ಮನೆಗೆ ಹೋಗಿಲ್ಲ ಮಾರನೇ ದಿವಸ ಯನಾ ಸಿಕ್ತು ತನಿಖೆ ಮಾಡಿದ್ದಾರೆ ಲೋಕಲ್ ಅಲ್ಲಿ ಎರಡು ಲೋಕಲ್ ಸಬ್ ಇನ್ಸ್ಪೆಕ್ಟರ್ ನಾಯಕೋ ಭಾಷ್ಕರ್ ರೈ ಲೋಕಲ್ ಇನ್ಸ್ಪೆಕ್ಟರ್ಸ್ ಪೊಲೀಸರು ಅದಾದ ಮೇಲೆ ಸಿ ಐ ಡಿ ದೊಡ್ಡ ಮುನಿ ಸಿ ಬಿ ಐ ರಾಜಗೋಪಾಲ್ பி விஸ் இவ்வளோ கலச ஏன்னா ஆத்ரி இவத்த ஏனாய் அவள பிடிக்கல ஏனாய் அவள உடுப்ப இவத்த ஏனாய் ஐந்து போலீஸ் இல்லந்தை கழிசோ ಡೆಡ್ ಬಾಡಿ ಸಿಕ್ತು ಡೆಡ್ ಬಾಡಿ ಸಿಕ್ತು ಪೋಸ್ಟ್ ಮಾರ್ಟಮ್ ಮಾಡಿದ್ರು ಆದ್ ಅಂಡ್ ರಕ್ಷ್ಮಿ ಇಬ್ರು ಡಾಕ್ಟರ್ಸ್ ಡೌಟ್ ನಡಿಗೆ ಎಂ ಬಿ ಬಿ ಎಸ್ ಓದಿದಾರಾ ಇಲ್ಲ ಎಲ್ಲಾಗಲೂ ಪುಕ್ಸಾಟಿ ಟಿ ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ತಗೊಂಡ್ ಬೇಸಿಕ್ ನಾಲೆಡ್ಜ್ ಇನ್ ಯರ್ ರೇಪ್ ಕೇಸ್ ಅದು ಏನೇನು ವಸ್ಪಡಿಸ್ಕೊಳ್ತಾರೆ ಡಿ ಎನ್ ಎ ಐಟಮ್ಸ್ ಅದನ್ನು ಇಂಗ್ಲೀಷಲ್ಲಿ ವಲ್ವಾ ಅಂತಾರೆ ಐಮನ್ ಅಂತಾರೆ ವಜೈನಾ ಅಂತಾರೆ ಫ್ಲೂಡ್ ಅಂತಾರೆ ಸೆಮನ್ ಅಂತಾರೆ ಬ್ಲಡ್ ಅಂತಾರೆ ಇದನ್ನು ಕಾಟನ್ ಸ್ವ್ಯಾಬ್ ಅಂತಾರೆ ದಿಸ್ ಇಸ್ ದ ಬೇಸಿಕ್ ನಾಲೆಡ್ಜ್ ಆಫ್ ಎನಿ ಡಾಕ್ಟರ್ ಅದೆಲ್ಲ ಕೂಡ ತೆಗೆದಿದ್ದಾರೆ ಐ ರೆಡ್ ದಿ ಪೋಸ್ಟ್ ಮಾರ್ಟಮ್ ಅನ್ ದ ಜಡ್ಜ್ಮೆಂಟ್ ಇದೆಲ್ಲೂ ಕಲೆಕ್ಟ್ ಮಾಡಿದ್ದಾರೆ ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ ಚೈನ್ ಆಫ್ ಕಸ್ಟಡಿ ಎಫ್ ಎಲ್ ಗೆ ಕಳಿಸಬೇಕು ಕಳಿಸ್ಲಿಲ್ಲ ರಿಪೋರ್ಟ್ ಏನು ಬಂತು ಗೊತ್ತಾ ದೀಸ್ ಐಟಮ್ಸ್ ಆರ್ ಅನ್ಫಿಟ್ ಫಾರ್ ಎಕ್ಸಾಮಿನೇಷನ್ ಇದನ್ನ ಮಾಡಿದ್ಯಾರೋ ಆ ಡಾಕ್ಟ್ರು ಇಬ್ಬರು ಎಲ್ಲಿರ್ಬೇಕು ಅವರು ಪರಪ್ಪ ನಗರದಲ್ಲಿ ಇರಬೇಕು ಆದ್ರೆ ಪ್ರಮೋಷನ್ ಸಿಕ್ಕಿದೆ ಇದು ಒಂದು ವಿಷಯ ಈ ಡೆಡ್ ಬಾಡಿ ಬಿದ್ದ ಜಾಗ ಬೇರೆ ಅತ್ಯಾಚಾರ ಮಾಡಿದ ಜಾಗ ಬೇರೆ ಕೊಲೆ ಮಾಡಿದ ಜಾಗ ಬೇರೆ ಒಂದೇ ಒಂದು ಮನಸ್ಸರ್ ಮಾಡಿದ್ದಾರೆ ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಸರ್ ಆಗಿದೆ ಅಪಹರಣ ಮಾಡಿದ ಜಾಗದಲ್ಲಿ ಮಾಸರ್ ಯಾಕೆ ಮಾಡಿಲ್ಲ ಕೊಲೆ ಮಾಡಿದ ಜಾಗದಲ್ಲಿ ಮನ್ಸರ್ ಯಾಕೆ ಮಾಡಿಲ್ಲ ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಸರ್ ಮಾಡಿಲ್ಲ ಆವಾಗ ಗೃಹ ಮಂತ್ರಿ ಅಶೋಕ ಹೇಳಬೇಕು ಅಶೋಕ ಸದಾನಂದ ಗೌಡ ಸದಾನಂದ ಗೌಡ ಅಶೋಕ್ ಗೌಡ ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು ಅವರು ಉತ್ತರ ಕೊಡ್ಬೇಕು ಅದಕ್ಕೂ ಬರ್ತೀನಿ ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತೋ ಅಲ್ಲಿಂದ ಒಂದು ಹತ್ತು ಮೀಟರ್ ದೂರದಲ್ಲಿ ನ್ಯಾಚರ್ ಕ್ಯೂರ್ ಆಸ್ಪಿಟಲ್ ಮೂರು ಸಿ ಸಿ ವಿ ಕ್ಯಾಮರಾ ಇತ್ತು ಈಗ ಸಿ ವಿ ಫುಟೇಜು ಒಂದು ಕನೆಕ್ಟಿಂಗ್ ಮೆಟೀರಿಯಲ್ ಇವತ್ತು ಸಿ ಬಿ ಐ ಸಿ ಟಿ ಸಿ ಫುಟೇಜ್ ಕಲೆಕ್ಟ್ ಮಾಡಿಲ್ಲ ಸಿಐಡಿ ಮಾಡಿಲ್ಲ ಲೋಕಲ್ ಪೊಲೀಸು ಮಾಡಿಲ್ಲ ಈ ಕಿತಾಪತಿ ಭೂಪತಿ ತಿರುಪತಿ ವೆಂಕಟಾಚಲಪತಿ ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ ಯಾಕೆ ಮಾಡಿಲ್ಲ ಈವತ್ತುವರೆಗೆ ಮಾಡಿಲ್ಲ ವಿ ಫುಟೇಜಸ್ ಮಾಡಿಲ್ಲ ಇನ್ನೊಬ್ಬ ಏನ್ ಹೆಂಗ್ ಮಾಡ್ತಾರೆ ನೋಡಿ ಸಂತೋಷ್ ರಾವ್ ಸಂತೋಷ್ ರಾವ್ ಹೋಟ್ಲಲ್ಲಿ ಕ್ಲೀನರು ಮೆಂಟಲಿ ಇಂಬ್ಯಾಲೆನ್ಸ್ಡ್ ಮೆಂಟಲ್ ಪೇಶೆಂಟು ಅವನಿಗೆ ಗೊತ್ತಾಗೋದಿಲ್ಲ ಅವನ್ನ ಹಿಡಿದಿದ್ದು ಯಾರು ಮೂರು ಜೈನು ವಿಕಾಸ್ ಜೈನು ಧೀರೇ ಜೈನು ಇನ್ನೊಂದು ಜೈನು ಏನು ಅಂದರೆ ಸುರೇಶ ಜೈನ್ ಜೈನ್ ಅಂದರೆ ಎಲ್ರಿಗೂ ಗೊತ್ತಿದೆ ಹೆಸರುಗಳು ಓಕೆ ಏನೋ ಒಬ್ರು ನೋಡಿ ಇವರು ಮೂರ್ ಜನವನ್ನ ಇವರು ಮೂರ್ ಜನ ಸಂತೋಷನನ್ನು ಬಂಧಿಸ್ತಾರೆ ಯಾಕೆ ನೋಡಿದ್ರು ಅವರು ಯಾ ಕಾರಣದಿಂದ ಮಾಡಿದ್ರು ಆಯ್ತು ಸಂತೋಷ್ ರಾವ್ ಅತ್ಯಾಚಾರ ಮಾಡಿದಾನೆ ಅಂದು ಸ್ವರ್ಣ ಟಿವಿ ಅವರು ಹೇಳ್ತಾರೆ ಅರುಣಾಬ್ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ ಸಂತೋಷ್ ರಾವ್ ಡಾಕ್ಟ್ರಿ ಹೇಳ್ತಾರೆ ಅವನಿಗೆ ಪಿಮೋಸಿಸ್ ಕಾಯಿಲೆ ಇದೆ ರೇಪ್ ಮಾಡಕ್ ಆಗೋದಿಲ್ಲ ಅಂದು ಡಾಕ್ಟ್ರಿ ಹೇಳ್ತಾರೆ ಅವನ ಮೇಲೆ ಕಾಯ ಇರಲಿಲ್ಲ ಡಿ ಎನ್ ಎ ಮೆಟೀರಿಯಲ್ ಸಿಗ್ಲಿಲ್ಲ ಫ್ಲೂಡು ಸಿಗ್ಲಿಲ್ಲ ರಕ್ತ ಸಿಗ್ಲಿಲ್ಲ ಆದ್ರೆ ಇವನೇ ಅತ್ಯಾಚಾರ ಮಾಡ್ದ ಅಂದು ಈ ತರ ಹೇಳ್ಕೊಂಡು ಹೋದ್ರೆ ಇನ್ನೂ ಅರ್ಧ ಗಂಟೆ ಬೇಕಾಗುತ್ತೆ ಇಷ್ಟಿಗೆ ಬಿಟ್ಟು ಇದು ಡಿ ರೈಲ್ ಮಾಡಿದ್ದು ಯಾರಂತೂ ನೋಡಿದ್ರೆ ಆ ವೀರೇಂದ್ರ ಹೆಗ್ಡೆ ಎಲ್ಲ ಮಾಧ್ಯಮದಲ್ಲಿನೂ ಇದೆ ಗೂಗಲ್ ಮಾಡಿ ನೋಡಿ ಆತ ಹೇಳ್ತಾನೆ ಸೌಜನ್ಯ ಅತ್ಯಾಚಾರ ಆಯ್ತು ಸೌಜನ್ಯ ಕೊಲೆ ಆಯ್ತು ಸೌಜನ್ಯ ಏನ ಸಿಕ್ತು ಇದೆಲ್ಲ ನನ್ಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡದೆ ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು ಅಶೋಕ್ ಗೌಡ ಅಶೋಕ ಹೋಮ್ ಮಿನಿಸ್ಟ್ರು ಗೃಹ ಮಂದಿ ಅಲ್ಲಿರೋ ನಾಯಕನಿಗೆ ಸೂಕ್ಷ ಸೂಚನೆ ಕೊಟ್ಟರು ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ರು ದೊಡ್ಡ ಮನಿಗೆ ಸೂಚನೆ ಕೊಟ್ಟರು ಅವರು ಪುಸ್ತಕ ರಿಕವರಿ ಮಾಡಿಲ್ಲ ಉಡುಪು ರಿಕವರಿ ಮಾಡಿಲ್ಲ ಛತ್ರಿ ರಿಕವರಿ ಮಾಡಿಲ್ಲ ರಿಕವರಿ ಮಾಡಿದ ಡಿ ಎನ್ ಎಲ್ ಎಫ್ ಎಸ್ ಎಲ್ಗೆ ಕಲಿಸಿಲ್ಲ ಈಗ ಗೊತ್ತಾಯ್ತ ಯಾರ ಕಾರಣ ಅಂದು ಯಾರ ಕಾರಣ ಸೂಚನೆ ಈಗ ಕೃತ್ಯ ಆಗುತ್ತೆ ಫೋನು ಹೋಗುತ್ತೆ ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ ಸಾಕ್ಷಿ ನಾಶ ಆಗುತ್ತೆ ಸೊ ಇಷ್ಟು ವಿಷಯಗಳು ಹಾಗಂದ್ರೆ ಮತ್ತೆ ಏನ್ ಮಾಡ್ಬೋದು ಮತ್ತೆ ರಿಇನ್ವೆಸ್ಟಿಗೇಷನ್ ಮಾಡಿ ಆ ನ್ಯಾಯಾಧೀಶರು ಜಡ್ಜ್ಮೆಂಟ್ ಅಲ್ಲಿ ಬರ್ತಿದ್ದಾರೆ ಇಟ್ಸ್ ಅ ಟೈಂಟೆಡ್ ಇನ್ವೆಸ್ಟಿಗೇಷನ್ ಫೇಕ್ ಇನ್ವೆಸ್ಟಿಗೇಷನ್ ಬೋಗಸ್ ಇನ್ವೆಸ್ಟಿಗೇಷನ್ ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರ್ತಿದ್ದಾರೆ ಆದ್ರೆ ಏನಾಯ್ತು ಇವ್ರ ಪ್ರಮೋಷನ್ ಆಗಿಬಿಟ್ಟಿದೆ ಆಯ್ತು ಈಗ ಗ್ಯಾಗ್ ಆರ್ಡ್ರು ಜಾಂಡ್ರೋ ಆರ್ಡ್ರು ಜಾಂಡ್ರೋ ಆರ್ಡರ್ ಅಂದ್ರೆ ಅದು ಪೇಟೆಂಟ್ ರೈಟು ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ ನ್ಯಾಯಾಧೀಶರು ಜಾಂಡ್ರೋ ಆರ್ಡರ್ ಕೊಟ್ಬಿಟ್ರು ನಾನು ಕೇಳ್ದೆ ನ್ಯಾಯಾಧೀಶರ ಹತ್ರ ಸಮೀರ್ ರೇಪು ಮರ್ಡರು ಕಿಡ್ನಾಪ್ನಾದ್ರು ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು ಐವತ್ತು ಲಕ್ಷ ಖರ್ಚು ಮಾಡಿ ಒಂದು ಜಾಂಡ್ರೋ ಆರ್ಡ್ರು ಗ್ಯಾಗ್ ಆರ್ಡರ್ ತಗೊಂಡ್ಬಿಟ್ರು ಐವತ್ತು ಲಕ್ಷ ಖರ್ಚು ಮಾಡಿ ನಮ್ಮ ನವೀನ್ ಸುರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ ಅವರು ಒಂದು ವಕಾಲತ್ ಹಾಕಿ ವಕಾಲತ್ ಫೀಸು ಇಲ್ಲ ಕೊಟ್ಟಿಲ್ಲ ಅವರು ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡ್ರ್ ಕಿತ್ತಾಕ್ಬಿಟ್ರು ನೋಡಿ ಅದು ಕಮ್ಯುನಿಸ್ಟ್ ಅಂದ್ರೆ ಹತ್ತು ರೂಪಾಯಿಯಲ್ಲಿ ಕಿತ್ತಾಕ್ ಬಿಡ್ತಾರೆ ಅದು ಕಿತ್ತೋಗಿರೋ ಆರ್ಡ್ರ್ ಕಿತ್ತೋಯ್ತು ನಾವು ಮೀಟಿಂಗ್ ಮಾಡ್ತಾ ಇದೀವಿ ಇಲ್ಲಾಂದ್ರೆ ಪೊಲೀಸರು ಬರ್ತಿದ್ರು ಮೀಟಿಂಗ್ ಮಾಡಬಾರ್ದು ಅಂದ್ರೆ ಇವತ್ತು ನಾವು ಮೀಟಿಂಗ್ ಮಾಡ್ತೀವಿ ಅಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಲಕ್ಷ ಆರ್ಡ್ರನ್ನ ಕಿತ್ತಾಕಿದ್ದೀವಿ ಎರಡ್ ಸಾವಿರದ ಇಪ್ಪತ್ಮೂರ ಇಸ್ವಿಯಲ್ಲಿ ಎರಡು ಆರ್ಡರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಎರಡು ಆರ್ಡ್ರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು ಎಲ್ಲಾ ಗ್ಯಾಂಗ್ ಆರ್ಡ್ರು ಒಂದೊಂದು ಆರ್ಡ್ರಿಗೆ ಐವತ್ತು ಲಕ್ಷ ಅವ್ರ ಜಾಕ್ಸಿಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ ಅದು ಕಿತ್ತು ಹೋಯ್ತು ವಿಟ್ ನಾಟ್ ಬಾದರ್ ಅಬೌಟ್ ಇಷ್ಟಿಗೆ ಬಿದ್ದೋಯ್ತಾ ಎಲ್ಲಿ ಮಟನ್ ಅವ್ರು ಕೂತಿದ್ರಲ್ಲಿ ಇಲ್ಲ ಆ ಮಟನ್ ಅವರು ಅಲ್ಲಿದ್ದಾರೆ ನೋಡಿ ಈಗ ಆನೆ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು ತಲೆ ಮೇಲೆ ಕತ್ತಿ ಇದೆ ಬರುತ್ತೆ ಉಪ್ಪು ತಿಂದವನು ನೀರು ಕುಡಲೇಬೇಕು ಪದ್ಮಲತಾ ಕೇಸು ರಿಓಪನ್ ಆಗುತ್ತೆ ನೋಡಿ ಟೂ ತೌಸಂಡ್ ಫೋರ್ ಟೂ ತೌಸಂಡ್ ಫೈವ್ ನಿರಂಕಾರಿ ಕೊಲೆ ರೇಪ ಜೈನು ಹ್ಯಾಂಗಿಂಗ್ ಡೆಲ್ಲಿ ರೇಪ್ ಕೇಸು ಆಂಗಿಂಗ್ ಆಯ್ತು ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನೇ ಹ್ಯಾಂಗಿಂಗ್ ಮಾಡಿಬಿಟ್ರು ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ ಪದ್ಮಲತಾ ಸೌಜನ್ಯ ಲಕ್ಷ್ಮಿ ಫ್ಲವರ್ ಅಲ್ಲ ಫೈಯರ್ ಫೈರ್ ಉರಿತೇ ಇರುತ್ತೆ ನ್ಯಾಯ ಸಿಗೋವರಿಗೆ ಫೈರ್ ಉರಿತಾ ಇರುತ್ತೆ ಇವ್ರೆಲ್ಲರ ಕೂಡ ಫೈರ್ ತಪ್ಪು ಮಾಡಿರೋರು ಹೋಗ್ತಾರೆ ಟೈರ್ ಇನ್ಕುಲಾಬ್ಜಿಂದಾಬಾದ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ